Hi hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು egg biryani white ಕಲರಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ. ನಾನು ಎಗ್ ತೊಗೊಂಡಿದ್ದೀನಿ, ಒಂದು ಐದಾರು ಎಗ್. ಹಾಗೆಯೇ ನೋಡಿ ಬೆಳ್ಳುಳ್ಳಿ ಇದು ಒಂದು ಫುಲ್ಲು, ಶುಂಠಿ, ಇದು ಅನಾನಸ್ ಹೂವು, ಅನಾನಸ್ ಮೊಗ್ಗು ಅಂತಲೂ ಹೇಳ್ತಾರೆ. ಹಾಗೆಯೇ ಮೆಣಸು ಮತ್ತು ಲವಂಗ, ಇದು ಚಕ್ಕೆ, ಏಲಕ್ಕಿ ಒಂದು, ಗೋಡಂಬಿ, ಈರುಳ್ಳಿ ಸಣ್ಣದಾಗಿ ಮತ್ತು ದೊಡ್ಡದಾಗಿ ಹೆಚ್ಚಿದ್ದೀನಿ. ಹಾಗೆ ಸಾಂಬಾರು ಸೊಪ್ಪು, ಟೊಮೊಟೊ ಹಣ್ಣು, ಪಲಾವ್ ಎಲ್ಲ ತೊಗೊಂಡಿದ್ದೀನಿ. ಇವಾಗ ಹಸಿಮೆಣಸಿನ್ಕಾಯಿ ನೋಡಿ, ಇದು ಒಂದು ಹತ್ತು ಹನ್ನೆರಡಿದೆ, ಇಷ್ಟು ಬೇಕಾಗುತ್ತೆ. ನೆಕ್ಸ್ಟು ನಾವು ಇವಾಗ ಈ ಮೊಟ್ಟೆನ ನಾವು ಫಸ್ಟು ಬೇಯಕ್ಕೆ ಇಟ್ಕೋಬೇಕು. ಮೊಟ್ಟೆ ನಾವು ಬೇಯಕ್ಕೆ ಇಟ್ಕೋಬೇಕು. ಓಕೆ, ಇದನ್ನೆಲ್ಲ ನಾವೀಗ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿ ಏನೇ ಪದಾರ್ಥಗಳಿದೆ ಎಲ್ಲನೂ ರುಬ್ಕೊಳ್ಳೋಣ. ಇವಾಗ ಒಂದು ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಒಂದು ಹತ್ತು ಹದಿನೈದು ತೊಗೊಂಡಿದ್ದೀನಿ ನಾನು. ಪಲಾವ್ ಎಲೆ ಒಂದು ಹಾಕ್ಕೊಳ್ಳೋಣ ರುಬ್ಲಿಕ್ಕೆ. ಹಾಗೆಯೇ ಬೆಳ್ಳುಳ್ಳಿ ಒಂದು ಫುಲ್ಲು ದೊಡ್ಡದು ತೊಗೊಂಡಿದ್ದೀನಿ ಬೆಳ್ಳುಳ್ಳಿ. ಶುಂಠಿ ಕೂಡ ಸುಮಾರು ಒಂದು ಒಂದೂವರೆ ಇಂಚಷ್ಟು ಬೇಕಾಗುತ್ತೆ. ಇದು ಒಂದು ಎಸಳು ಮಾತ್ರ ನಾನು ಹಾಕ್ಕೊತೀನಿ ನೋಡಿ, ಒಂದು. ಹಾಗೆ ಏಲಕ್ಕಿ ಒಂದು ಪೀಸ್ ಹಾಕ್ಕೊಂಡಿದ್ದೀನಿ. ಇದು ಪೆಪ್ಪರ್, ಮೆಣಸು ಕಾಳು ಒಂದು ಅರ್ಧ ಸ್ಪೂನ್ ಸಾಕು ಹಾಕಿನೇ. ಹಾಗೆಯೇ ಚಕ್ಕೆ ಒಂದು ಎರಡರಿಂದ ಮೂರು ಚಿಕ್ಕದು ನೋಡಿ. ಹಾಗೆ ಲವಂಗ ಇದು ಒಂದು ಐದಾರು ಏಳು ಸಾಕು. ಇದು ಗೋಡಂಬಿ ಒಂದು ಎಂಟು ಹತ್ತು ಹಾಕ್ಕೊಳ್ಳಿ, ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಇರುತ್ತೆ. ಈರುಳ್ಳಿ ಕೂಡ ನಾನು ದೊಡ್ಡದು ಒಂದು ತೊಗೊಂಡಿದ್ದೀನಿ, ಚಿಕ್ಕದಾದರೆ ಎರಡು ತೊಗೊಳ್ಳಿ. ಸ್ವಲ್ಪ ದಪ್ಪವಾಗಿ ಕಟ್ ಮಾಡಿದ್ದೀನಿ, ಏಕೆಂದರೆ ರುಬ್ಲಿಕ್ಕೋಸ್ಕರ ಇದು. ಇಷ್ಟು ಹಾಕ್ಕೊಂಡು ನಾವೀಗ ರುಬ್ಕೋಬೇಕು. ಧನಿಯಾ ಪೌಡ್ರು ಒಂದು ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇದು ಸೋಂಪು ಕಾಳು ಆಪ್ಷನ್, ಇದು ಇಷ್ಟ ಇದ್ದರೆ ಹಾಕ್ಕೊಳ್ಳಿ. ಹಾಗೆ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಇವಾಗ ಇದು ಆಗಿದೆ. ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಕೊಳ್ಳೋಣ. ಹಾಗೆ ಎಂದಿನಂತೆ ಎಣ್ಣೆ ಹಾಕ್ಕೋಬೇಕು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು ನೂರು ಎಮ್ ಎಲ್ ಹಾಕ್ಕೊಳ್ಳಿ. ಹಾಗೇನೆ ಅದಕ್ಕೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಟೊಮೆಟೊ ಹಣ್ಣು ಒಂದು ಎರಡರಿಂದ ಮೂರಷ್ಟು ನಾನು ಹಾಕ್ಕೊಂಡಿದ್ದೀನಿ, ಅದು ಕೂಡ ನೀವು ಫ್ರೈ ಮಾಡ್ಕೋಬೇಕು. ನೀಟಾಗಿ ಫ್ರೈ ಆಗಲಿ ಇದು.
ಹಾಗೆ ಪಲಾವ್ ಎಲೆ ಒಂದೆರಡು ಕಟ್ ಮಾಡಿ ಹಾಕ್ಕೊಳ್ಳಿ ಮಧ್ಯದಲ್ಲಿ. ಇವಾಗ ನಾವು ರುಬ್ಬಿರೋ ಅಂಥ ಮಸಾಲೆ ಹಾಕ್ಕೋಬೇಕು. ನೋಡಿ, ಮಸಾಲೆನ ರುಬ್ಬಿದ್ವಲ್ಲ ನುಣ್ಣಗೆ, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಇದು ಚೆನ್ನಾಗಿ ಬೇಯಬೇಕು. ಅಂದರೆ ಹಸಿ ವಾಸನೆ ಹೋಗಬೇಕು, ಎಣ್ಣೆಯಲ್ಲಿ ಇದು ಕುದಿಬೇಕು. ಆ ಥರ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಕುದಿಸ್ಕೊಳ್ಳಿ. ನೋಡಿ, ಇವಾಗ ನಾವು ನೀರು ಹಾಕ್ಕೊಳ್ಳೋಣ. ನಿಮಗೆ ಅಳತೆ ಪ್ರಕಾರ ನೀರು ಹಾಕ್ಕೊಳ್ಳಿ, ಒನ್ is to two ಅಂತೆ ನೀರು ಹಾಕ್ಕೊಳ್ಳಿ. ಈ ಒಂದು ಲೋಟದಲ್ಲಿ ನಾನು ಅಳತೆ ತೊಗೊತಾ ಇದ್ದೀನಿ. ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಂಡು ಅಕ್ಕಿನ ನಾನು ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡಿರೋ ಅಕ್ಕಿನ ನಾವಿವಾಗ ಹಾಕ್ಕೊಳ್ಳೋಣ. ನಾನು ಎರಡು ಲೋಟ ಅಂದರೆ ಅರ್ಧ ಕೆ ಜಿಯಷ್ಟು ರೈಸ್ ಮಾಡ್ತಾಯಿದ್ದೀನಿ. ಎರಡು ಲೋಟಕ್ಕೆ ನಾನು ನಾಲ್ಕು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಓಕೆ, ಇದನ್ನಿವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕುದಿ ಬರಬೇಕು. ಕುದಿ ಬರೋ ಟೈಮಲ್ಲಿ ನೀವು ಆಯಿಲಲ್ಲೇ ಮಿಕ್ಸ್ ಮಾಡಿಕೊಂಡ್ರೂ ಆಗುತ್ತೆ. ಅಂದರೆ ಫಸ್ಟ್ ಈರುಳ್ಳಿ ಟೊಮೊಟೊ ಏನಿರುತ್ತೆ ಅದರಲ್ಲಿ ನೀವು ಅಕ್ಕಿ ಹಾಕ್ಕೊಂಡು ಕುದಿಸ್ಕೊಂಡ್ರು ಚೆನ್ನಾಗಿರುತ್ತೆ. ಅದಾದಮೇಲೆ ನೀರು ಹಾಕ್ಕೊಂಡ್ರೂ ಓಕೆ, ಅದು ಕೂಡ ಚೆನ್ನಾಗಾಗುತ್ತೆ. ಇವಾಗ ನಾನು ಸ್ವಲ್ಪ ನೀರು ಕಡಿಮೆ ಇತ್ತು ಹಾಕ್ಕೊಂಡಿದ್ದೀನಿ. ಹಾಗೆ ಸಾಂಬಾರು ಸೊಪ್ಪು ಕೂಡ ಹಾಕ್ಕೊಂಡು ನಿಂಬೆ ಹುಳಿ ಒಂದು ಅರ್ಧ ಹಾಕ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ಈ ಥರ ಕುದಿ ಬಂದ ಮೇಲೇ ಕ್ಯಾಪ್ ಹಾಕಬೇಕು. ಯಾಕೆಂದರೆ ತಳ ಹೊತ್ತಬಾರ್ದು, ಅಂದರೆ ಕುಕ್ಕರ್ ತಳ ಹಿಡಿಬಾರ್ದು ಅಂದರೆ ನೀವು ಕುದಿ ಬಂದಮೇಲೆ ಕ್ಯಾಪ್ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ನೋಡಿ, ತುಪ್ಪ ನಾನು ಒಂದೆರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇವಾಗ ಕುದಿ ಬಂದಿದೆ ನೋಡಿ. ಮೊಟ್ಟೆನ ನಾವಿವಾಗ ಬಾಯ್ಲ್ ಆಗಿರುತ್ತೆ ಅದ್ರದ್ದು ಸಿಪ್ಪೆ ತೆಗೆದ್ಬಿಟ್ಟು ಕಟ್ ಮಾಡಿ ಹಾಕಬೇಕು. ಕಟ್ ಮಾಡಿದರೆ ಅದ್ರದ್ದು ಅದಕ್ಕೆಲ್ಲ ಖಾರ ಹಿಡಿಯುತ್ತೆ. ಸೊ ಹಾಗಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು, ಒಂದು ಐದಾರು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ ಮೊಟ್ಟೆನ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಮಾತ್ರ ರೈಸ್ ಮಾಡ್ತಾ ಇರೋದು. ಸೊ ನೋಡಿ, ಇವಾಗ ಎಲ್ಲ ಕುದೀತಾ ಇದೆ ಅಲ್ವಾ. ಮೊಟ್ಟೆ ಕೂಡ ಹಾಕಿದ್ದಾಯಿತು, ಕುದೀತಾ ಇದೆ. ರುಚಿ ನೋಡಿಬಿಟ್ಟು ಕುಕ್ಕರ್ ಕ್ಯಾಪು ಹಾಕ್ಕೊಳ್ಳೋಣ. ಒಂದು ವಿಶಿಲ್ ಬಂದರೆ ಸಾಕು. ಒಂದು ವಿಶಿಲ್ ಬಂದರೆ ಆಫ್ ಮಾಡ್ಕೊಳ್ಳಿ. ನಿಮಗೆ ಅಕ್ಕಿ ಮೇಲೆ ನೀವು ಡಿಪೆಂಡ್ ಆಗುತ್ತೆ. ಎರಡು ವಿಶಿಲ್ ಬೇಕು ಅಂದರೆ ಎರಡು ವಿಶಿಲ್ ಹಾಕ್ಕೋಬೇಕು, ಹಾಕಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ತಣ್ಣಗಾದ್ಮೇಲೆ ನಾನು ಓಪನ್ ಮಾಡಿದ್ದೀನಿ. ಘಮ ಘಮ ಅಂತ ಇದೆ. ಎಷ್ಟು ಟೇಸ್ಟಿಯಾಗಿ ಸಿಂಪಲ್ಲಾಗಿ ಬಂದಿದೆ egg biryani. ನೋಡಿ, ವೈಟ್ ಕಲರಲ್ಲಿ. ವೈಟ್ ಕಲರ್ ಅಂತಂದರೆ ಏನು ಹೇಳಿ, ಅರಿಶಿಣ ಹಾಕಿಲ್ಲ ನಾನು. ಸೊ ಹಾಗಾಗಿ ವೈಟ್ ಕಲರ್ ಬಂದಿದೆ. ಮತ್ತು ರೆಡ್ ಕಲರ್ ಯಾವುದೂ ಆ್ಯಡ್ ಮಾಡಿಲ್ಲ. ಹಾಗಾಗಿ egg biryani white ಕಲರಲ್ಲಿ ರೆಡಿಯಾಗಿದೆ. ನೀವು ಇಷ್ಟಪಟ್ಟೇ ಪಡ್ತೀರಾ. ನೀವು ಕೂಡ ಇದನ್ನು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ, ರುಚಿಯಾಗೂ ಕೂಡ ಇದೆ.
ನೋಡಿ ಹೇಗೆ ಕಾಣ್ತಾ ಇದೆ ಅಂತ. ಎಲ್ಲರಿಗೂ ಇಷ್ಟ ಆಗುತ್ತೆ. ನಾನು ಮಾಡಿರೋಂಥ ಈ ಒಂದು recipe egg biryani white colour recipe ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಮಾತ್ರ ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರು ನನ್ನ ಒಂದು ಯೂಟ್ಯೂಬ್ ವನಿ ಅಭಿರುಚಿ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡ್ತಾಯಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಈ ಈ ಒಂದು ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನೋಡಿ, ಎಗ್ ಬಿರಿಯಾನಿ ತುಂಬ ಚೆನ್ನಾಗಿ ಬಂದಿದೆ, ರುಚಿಯಾಗಿ ಕೂಡ ಇದೆ. ನೋಡಿ, ನಾನು ಕೂಡ ಟೇಸ್ಟ್ ಮಾಡ್ತಾಯಿದ್ದೀನಿ. ಈ ಒಂದು ಬಿರಿಯಾನಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ವನಿ ಅಭಿರುಚಿ ಅನ್ನೋ ಚಾನಲ್ನ ಫಾಲೋ ಮಾಡ್ತಾಯಿರಿ ಅಂತ ನಿಮ್ಮಲ್ಲಿ ಕೇಳ್ತೀನಿ. ಹಾಗೆಯೇ thank you, thank you very much, bye.